Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇವತ್ತು ಸಿಂಪಲ್ ಆಗಿರೋ ಅಂಥ ಚಿಕನ್ ಬಿರಿಯಾನಿ ರೆಸಿಪಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲಿ ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಇದು ಬೈಲಾರ್ ಕೋಳಿ ನಾನು ತೊಗೊಂಡಿರೋದು ಬಿರಿಯಾನಿಗೆ. ಚಿಕನ್ ಪೀಸ್ನ ಮೀಡಿಯಮ್ ಸೈಜಲ್ಲಿ ನಾನು ಬಿರಿಯಾನಿಗೆ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಪೀಸಸ್ನ ಮಾಡಿಸ್ಕೊಂಬಂದಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ನಾವು ಇಟ್ಕೊಳ್ಳೋಣ. ಏನಿಲ್ಲ ಅಂದ್ರೂ ಒಂದೆರಡು ಸತಿ ವಾಶ್ ಮಾಡಿದ್ರೆ ಸಾಕು, ನೀಟಾಗಿ ವಾಶ್ ಆಗುತ್ತೆ. ಕೆಲವೊಬ್ಬರು ಸ್ಕಿನ್ ಔಟ್ ಮಾಡ್ತಾರೆ. ನಮ್ಮನೆ ಸ್ಕಿನ್ ಔಟ್ ಮಾಡಿದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ವಿತ್ ಸ್ಕಿನ್ನೇ ಇರಲಿ ಬಿರಿಯಾನಿಗೆ, ಯಾವುದೇ ಒಂದು ಚಾಪ್ಸ್ ಮಾಡಿದ್ರೂ ಅಷ್ಟೇ ವಿತ್ ಸ್ಕಿನ್ನೇ ಇರಲಿ ಅಂತ ಹೇಳ್ತಾರೆ. ಬಿರಿಯಾನಿ ಪೀಸ್ ಅಷ್ಟೊಂದು ಲೈಕ್ ಆಗೋದಿಲ್ಲ ಬಿರಿಯಾನಿ ಜೊತೆ ತಿನ್ನುವಾಗ. ಹಾಗಾಗಿ ನಾನು ಬರೀ ಅರ್ಧ ಕೆ ಜಿ ಅಷ್ಟೇ ಚಿಕನ್ನ ತೊಗೊಂಡಿದ್ದೀನಿ. ಇದನ್ನು ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳೋಣ ಚಿಕನ್ನ. ನಾವು ಯಾವುದೇ ಒಂದು ರೆಸಿಪಿ ಮಾಡಿದ್ರೂ ಅಷ್ಟೇ ಈ ಥರ ಮ್ಯಾರಿನೇಟ್ ಮಾಡಿಟ್ಟರೆ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಒಂದು ಸ್ಪೂನಷ್ಟು ಅರಿಶಿನ ಪೌಡರ್ ಹಾಕ್ಬಿಟ್ಟು ಆಮೇಲೆ ಇದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ನಾವು ಬಿರಿಯಾನಿ ಮಾಡುವಾಗಲೂ ಸ್ವಲ್ಪ ಉಪ್ಪು ಹಾಕಬೇಕಾಗತ್ತಲ್ವ, ಹಾಗಾಗಿ ಇದಕ್ಕೆ ಚಿಕನ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಫ್ರೆಶ್ಶಾಗಿ ಮನೆಯಲ್ಲೇ ಮಾಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೋಡಿ, ನಾನು ಈ ಥರ ಚಿಕ್ಕ ಜಾರ್ ಇಟ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತಾ ಇರ್ತೀನಿ. ಅವಾಗ ಯಾವುದೋ ಒಂದು ವೀಡಿಯೋದಲ್ಲೂ ಕೂಡ ತೋರಿಸಿದ್ದೆ ನಿಮಗೆ. ಈ ಥರ ಚಿಕ್ಕ ಜಾರಲ್ಲಿ ನಮ್ಗೆ ಫ್ರೆಶ್ಶಾಗಿ ಎಷ್ಟು ಬೇಕಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಬೋದು. ಇಲ್ಲಿ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಬಿಟ್ಟು ಚೆನ್ನಾಗಿ ಮ್ಯಾರಿನೇಟ್ ಮಾಡಿಟ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಚಿಕನ್ ರೆಸಿಪೀಸ್ಗಳು ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನಾವು ಯಾವುದೇ ಒಂದು ಗೊಜ್ಜು ಮಾಡಿದ್ರೂ ಅಷ್ಟೇ ಈ ಥರನೇ ಮಾಡೋದು ಚಿಕನ್ ರೆಸಿಪಿಗಳಿಗೆಲ್ಲ. ಚೆನ್ನಾಗಿ ಚಿಕನ್ ಪೀಸ್ಗಳಿಗೆಲ್ಲ ಅದು ಅಂಟಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಮತ್ತು ಉಪ್ಪು ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿರೋವಂಥದ್ದು. ಏನಿಲ್ಲ ಅಂದ್ರೂ ಬಿರಿಯಾನಿ ಮಾಡೋದಕ್ಕಿಂತ ಮುಂಚೆ ಅರ್ಧ ಗಂಟೆ ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು. ಮಿನಿಮಮ್ ಅರ್ಧ ಗಂಟೆ ಇಟ್ಟರು ಸಾಕು. ಬೇಕು ಅಂದರೆ ನೀವು ಒನ್ ಅವರ್ ಬೇಕಾದ್ರೂ ಇಡ್ಬೋದು, ಇನ್ನೂ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತಂದ್ರೆ ಅರ್ಧ ಗಂಟೆ ಇಟ್ಕೊಂಡ್ರು ಸಾಕಾಗತ್ತೆ. ಬೇಕು ಟೈಮ್ ಇದೆ ಅಂದರೆ ಇನ್ನೂ ಜಾಸ್ತಿ ಟೈಮ್ ಇಟ್ಕೊಳ್ಳಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು, ದೊಡ್ಡ ಸೈಜ್ದು ನಾನು ಇಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಇನ್ನೂ ಕೂಡ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಳಿ ಈರುಳ್ಳಿನ ಕ್ವಾಂಟಿಟಿ. ನಾನು ಸಾಕು, ನಾನು ಮಾಡ್ತಾ ಇರೋದು ಅರ್ಧ ಕೆ ಜಿ ರೈಸ್ ಅಲ್ವಾ, ಹಾಗಾಗಿ ಅದಕ್ಕೆ ಅರ್ಧ ದೊಡ್ಡ ಸೈಜ್ದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಧನಿಯಾ ಪೌಡರು, ಅರ್ಧ ಸ್ಪೂನ್ ಗರಂ ಮಸಾಲ. ಇದಕ್ಕೆ ಬೇಕಾಗಿರೋಂಥ ಸ್ಪೈಸಸ್ಗಳು ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಏಲಕ್ಕಿ ಕಾಯಿ, ಒಂದು ಪಲಾವ್ ಎಲೆ. ನೋಡಿ ಚಿಕನ್ ಮ್ಯಾರಿನೇಟ್ ಮಾಡಿರೋವಂಥದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಇದು ನಾವು ರುಬ್ಕೊಳ್ಳೋದಕ್ಕೆ. ಖಾರ ಜಾಸ್ತಿ ಬೇಕು ಅಂದರೆ ನೀವು ಇನ್ನೂ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲೊಂದು ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ತೆಂಗಿನಕಾಯಿ ತುರಿ ನೋಡಿ, ಒಂದು ಅರ್ಧ ಹಿಡಿಯಷ್ಟು ಕೈಯಲ್ಲಿ ನಮ್ಮ ಅರ್ಧ ಹಿಡಿಯಷ್ಟು ಪುದೀನ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದಿಷ್ಟನ್ನು ಕೂಡ ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಇದಕ್ಕೆ ಬಿರಿಯಾನಿಗೆ.
ನಂತರ ಒಂದು ಕುಕ್ಕರ್ಗೆ ಬಿಸಿ ಇಟ್ಕೊಂಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ನೋಡಿ ಹಾಕ್ಕೊಳ್ಳಿ. ನಮ್ಮನೆ ಸ್ವಲ್ಪ ಎಣ್ಣೆ ಕಮ್ಮಿ ತಿನ್ನೋದ್ರಿಂದ ನಾನು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿದ್ದೆ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಪಲಾವ್ ಎಲೆ ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಅದು ಸಿಡಿಯುತ್ತೆ, ನೋಡ್ಕೊಂಡು ಸ್ವಲ್ಪ ದೂರ ಇಟ್ಕೊಂಡು ಫ್ರೈ ಮಾಡಿ. ಏಲಕ್ಕಿ ಕಾಯಿ ಸಿಡಿಯಲ್ಲ, ಲವಂಗ ಸಿಡಿಯುತ್ತೆ. ಇದಾದಮೇಲೆ ಇದಕ್ಕೇ ಕಟ್ ಮಾಡ್ಕೊಂಡಿರೋವಂಥ ಎರಡು ದೊಡ್ಡ ಸೈಜ್ದ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಮೀಡಿಯಮ್ ಫ್ರೈಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದು ಲೋ ಫ್ಲೇಮು ಬೇಡ, ಹೈ ಫ್ಲೇಮು ಬೇಡ, ಮೀಡಿಯಮ್ ಉರಿಯಲ್ಲಿ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಇದೊಂದು ಮುಕ್ಕಾಲು ಭಾಗದಷ್ಟು ಫ್ರೈ ಆದರೆ ಸಾಕು. ಫುಲ್ ಫ್ರೈ ಆಗಬೇಕು ಅನ್ನೋದೇನಿಲ್ಲ. ನಾವು ಯಾಕಂದರೆ ಇದಕ್ಕೆ ಟೊಮೊಟೊ ಯೂಸ್ ಮಾಡೋದಿಲ್ಲ ಬಿರಿಯಾನಿಗೆ. ನಾನು ಈ ಥರ ಬಿರಿಯಾನಿ ಮಾಡುವಾಗ ಟೊಮೊಟೊ ಯೂಸ್ ಮಾಡೋದಿಲ್ಲ ಒಂದೂ ಕೂಡ, ಬರೀ ಈರುಳ್ಳಿನೇ ಜಾಸ್ತಿ ಹಾಕ್ತೀನಿ. ನೀವು ಬೇಕಂದರೆ ಟೊಮೊಟೊ ಹಾಕ್ಕೊಳ್ಳಿ, ಬಟ್ ಟೊಮೊಟೊ ಹಾಕ್ತಿಲ್ಲ ಈ ರೀತಿ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಬಿರಿಯಾನಿ. ಫ್ಲೇವರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ ಇವಾಗ ಇಷ್ಟಾದರೆ ಸಾಕು. ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ನಾವು ರುಬ್ಬಿರೋ ಅಂಥದ್ದು ತೋರಿಸ್ತೀನಿ ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ ಗ್ರೀನಿಶ್ ಆಗಿ. ಬಿರಿಯಾನಿನೂ ಅಷ್ಟೇ ಇಷ್ಟೇ ಗ್ರೀನಿಶ್ ಆಗಿ ಆಗಿರುತ್ತೆ. ಇವಾಗ ಇದಕ್ಕೆ ನಾವು ಮ್ಯಾರಿನೇಟ್ ಮಾಡಿಟ್ಕೊಂಡಿರೋಂಥ ಚಿಕನ್ನ ಹಾಕ್ಬಿಟ್ಟು ಜಸ್ಟ್ ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿದ್ರೆ ಸಾಕು. ಜಾಸ್ತಿ ಏನು ಮಿಕ್ಸ್ ಮಾಡಬೇಕು ಅನ್ನೋದೇನಿಲ್ಲ. ಯಾಕಂದರೆ ನಾವು ಬಿರಿಯಾನಿ ನೀರೆಲ್ಲ ಹಾಕ್ತೀವಲ್ಲ, ಅವಾಗ ಅದನ್ನ ಫ್ರೈ ಆಗೇ ಆಗುತ್ತೆ. ಇವಾಗಲೇ ನಾವು ಜಾಸ್ತಿ ಮಿಕ್ಸ್ ಮಾಡಿಬಿಟ್ರೆ ಅದು ಫುಲ್ ಚಿಕನ್ ಎಲ್ಲ ಅದರಲ್ಲಿ ಬಿಟ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಚಿಕನ್ ಸ್ವಲ್ಪ ಅದೇ ಥರ ಗಟ್ಟಿಯಾಗೇ ಇರಬೇಕು ಅಂತ ಅಂದ್ಬಿಟ್ಟು ಒಂದು ಎರಡು ನಿಮಿಷ ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಮುಂಚೆನೇ ಅರಿಶಿನ ಪೌಡರ್ ಹಾಕಿರೋದ್ರಿಂದ ಚಿಕನ್ ನೋಡಿ ಫುಲ್ ಯೆಲ್ಲೋಯಿಶ್ ಆಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಾಗಿದೆ. ಹ್ಞೂ ಈಗ ಎರಡು ನಿಮಿಷ ಆಗಿದೆ ಇದು ಮಿಕ್ಸ್ ಮಾಡ್ಕೊಂಡಿದ್ದು. ಇದಕ್ಕೆ ನಾವು ಸ್ಪೈಸಸ್ಗಳನ್ನ ಹಾಕೋಣ. ಬೇರೆ ನಾವು ಚಿಲ್ಲಿ ಪೌಡರ್ ಏನೂ ಯೂಸ್ ಮಾಡಲ್ಲ, ಏಕೆಂದರೆ ನಾವು ಮಸಾಲೆ ರುಬ್ಬೋದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಇದಕ್ಕೆ ನಾವು ಬರೀ ಧನಿಯಾ ಪೌಡರು, ಗರಂ ಮಸಾಲ ಪೌಡರ್ ಅಷ್ಟೇ ಹಾಕೋದು. ನೀವು ಖಾರ ಜಾಸ್ತಿ ಬೇಕು ಅಂತ ಅಂದರೆ ಇನ್ನೂ ಸ್ವಲ್ಪ ಚಿಲ್ಲಿ ಪೌಡರ್ ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಳಿ. ನಾವು ಖಾರ ಕಡಿಮೆ ತಿನ್ನೋದ್ರಿಂದ ನಾನೊಂದು ಐದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನ ರುಬ್ಬೋದಕ್ಕೆ, ಅಷ್ಟೇ ಸಾಕು ನಮಗೆ. ನಾವೇನು ಜಾಸ್ತಿ ಖಾರ ತಿನ್ನೋದಿಲ್ಲ. ಇದಕ್ಕಿವಾಗ ಒಂದು ಸ್ಪೂನಷ್ಟು ಧನಿಯಾ ಪೌಡರು ಮತ್ತು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗರಂ ಮಸಾಲ ಪೌಡರ್ ಹಾಕ್ಬಿಟ್ಟು ಇದು ಒಂದು ಎರಡು ನಿಮಿಷ ಮಿಕ್ಸ್ ಆದರೆ ಸಾಕು. ಜಾಸ್ತಿ ಏನು ಮಿಕ್ಸ್ ಆಗಬೇಕು ಅನ್ನೋದೇನಿಲ್ಲ.
ನಾವು ಚಿಕನ್ನ ಮುಂಚೆನೇ ಮ್ಯಾರಿನೇಟ್ ಮಾಡಿಟ್ಟಿರೋದ್ರಿಂದ ಇದು ಚಿಕನ್ ಏನು ಜಾಸ್ತಿ ನೀರು ಬಿಟ್ಕೊಳ್ಳೋದಿಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ ಅಂದ್ಬಿಟ್ಟು ಇದಕ್ಕೇನೆ ರುಬ್ಬಿರೋ ಅಂಥ ಮಸಾಲೆನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಅಷ್ಟೇ ಒಂದು ಎರಡು ನಿಮಿಷ ಮಿಕ್ಸ್ ಆದರೆ ಸಾಕು. ನೋಡಿ ಗ್ರೀನಿಶಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ರೇ ಬಾಯಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಾಗಿದೆ. ಇದಕ್ಕೇ ನಾನು ಅಕ್ಕಿ ತೊಗೊಂಡಿರೋ ಅಂಥದ್ದು ಬುಲೆಟ್ ರೈಸು. ನಾವು ಇದನ್ನೇ ಯೂಸ್ ಮಾಡೋದು ಜಾಸ್ತಿ. ಬಿರಿಯಾನಿಗೂ ಅಷ್ಟೇ ನಾವು ಬಾಸುಮತಿ ರೈಸ್ ಎಲ್ಲ ಏನು ಯೂಸ್ ಮಾಡೋದಿಲ್ಲ, ನಮ್ಮನೆ ಯಾರೂ ಇಷ್ಟಪಡೋದಿಲ್ಲ. ನೋಡಿ ನಾನು ಈ ಗ್ಲಾಸಲ್ಲಿ ಎರಡು ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದು ಒಂದು ಪಾವು, ಎರಡು ಲೋಟ ಅಂದರೆ ಅರ್ಧ ಸೇರು ಅಕ್ಕಿ ಆಗುತ್ತೆ, ಅಂದರೆ ಅರ್ಧ ಕೆ ಜಿ. ನಾವು ಈ ಥರನೇ ಅಳತೆ ಮಾಡಿ ತೊಗೊಳ್ಳೋದು ಅಕ್ಕಿನ. ನೀವು ಅಷ್ಟೇ ನಿಮ್ಮ ಮನೇಲಿ ಯಾವ ಥರ ಅಳತೆ ಮಾಡ್ತೀರೋ ಆ ಅಳತೆಲಿ ಯೂಸ್ ಮಾಡಿ. ನೋಡಿ ಇದಕ್ಕೆ ನಾಲ್ಕು ಲೋಟದಷ್ಟು ನೀರು ಹಾಕಿದ್ದೀನಿ ನಾನು. ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ಅಕ್ಕಿ. ಸ್ವಲ್ಪ ಮೆತ್ತಗೆ ಬೇಕು ಅಂದರೆ ಇನ್ನೊಂದು ಅರ್ಧ ಗ್ಲಾಸ್ ಬೇಕಾದರೆ ಅಕ್ಕಿ ಹಾಕ್ಕೊಳ್ಳಿ. ಉಡಿ ಉಡಿಯಾಗಬೇಕು ಅಂದರೆ ನಾಲ್ಕು ಲೋಟ ನೀರಾದರೆ ಸಾಕು. ಹ್ಞೂ ಇವಾಗ ಇದು ಕುದಿ ಬಂದಮೇಲೇ ನಾವು ಅಕ್ಕಿ ಹಾಕ್ಕೊಳ್ಳೋಣ. ಅಲ್ಲಿವರೆಗೂ ನಾವು ಅಕ್ಕಿ ಹಾಕೊಳ್ಳೋದೇನು ಬೇಡ. ನಾವು ಒಂದು ಐದು ನಿಮಿಷ ಅಕ್ಕಿನ ನೆನೆಸಿಕ್ಕಿದ್ರೆ ಸಾಕು. ಕೆಲವೊಬ್ಬರು ಅರ್ಧ ಗಂಟೆ ಎಲ್ಲ ಇಡ್ತಾರೆ. ಹಂಗೆಲ್ಲ ಅರ್ಧ ಗಂಟೆ ಎಲ್ಲ ಇಡುವಾಗ ನಾವು ಬಿರಿಯಾನಿಗೆ ಅಕ್ಕಿ ಹಾಕ್ಬಿಟ್ಟು ತಿರುಗಿಸುವಾಗ ಅಕ್ಕಿ ಎಲ್ಲ ಕಟ್ ಕಟ್ಟಾಗುತ್ತೆ. ಹಾಗಾಗಿ ನಾನೊಂದು ಐದು ನಿಮಿಷ ನೆನೆಸಿಡ್ತೀನಿ. ನೋಡಿ ಇವಾಗ ಅಕ್ಕಿ ಹಾಕ್ಬಿಟ್ಟು ಇದು ಕುದಿ ಬಂದಮೇಲೆ ಲಿಡ್ನ ಕ್ಲೋಸ್ ಮಾಡಿ. ಮತ್ತು ಇನ್ನೊಂದು ಮರಿಬೇಡಿ, ಇದರಲ್ಲಿ ನಾವು ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ಯಾಕಂದರೆ ಚಿಕನ್ ಮ್ಯಾರಿನೇಟ್ ಮಾಡುವಾಗ ಉಪ್ಪು ಹಾಕಿರ್ತೀವಲ್ವ, ಅದು ಟೇಸ್ಟ್ ನೋಡ್ಬಿಟ್ಟು ನಿಮ್ಗೆ ಎಷ್ಟು ಬೇಕು ಅಂತ ಗೊತ್ತಾಗುತ್ತೆ. ಲೇಡೀಸಿಗೆ ಡೈಲಿ ಅಡುಗೆ ಮನೇಲಿರೋವಂಥ ಹೆಂಗಸ್ರುಗಳಿಗೆಲ್ಲ ಗೊತ್ತಾಗುತ್ತೆ ಸರ್ ಸಾಮಾನ್ಯ ಉಪ್ಪು ಸಪ್ಪೆನಾ ಅಂತ ಅಂದ್ಬಿಟ್ಟು. ಈ ಥರ ಟೇಸ್ಟ್ ಮಾಡಿಬಿಟ್ಟು ನಿಮಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಸಪ್ಪೆ ಅನ್ನಿಸ್ತು, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಉಪ್ಪು ಹಾಕ್ಕೊಂಬಿಟ್ಟು ಮತ್ತೆ ಟೇಸ್ಟ್ ಮಾಡಿ, ಸರಿ ಇದೆ ಅನಿಸಿದ್ರೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದೇ ಒಂದು ವಿಷಲ್ ಬರೆಸ್ತೀವಿ, ಜಾಸ್ತಿ ಏನು ಬೇಡ. ಸ್ವಲ್ಪ ನಾವು ತೆಂಗಿನಕಾಯಿ ಹಾಕಿರೋದ್ರಿಂದ ನಾವು ಜಾಸ್ತಿ ವಿಷಲ್ ಬರ್ಸಿದ್ರೆ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ವಿಷಲ್ ಬರ್ಸಿದ್ರೆ ಸಾಕು. ನೋಡಿ ಬಿರಿಯಾನಿ ಎಷ್ಟು ಚೆನ್ನಾಗಾಗಿದೆ ಅಂತ ಅಂದ್ಬಿಟ್ಟು ಇವಾಗ ಇದನ್ನು ನೀಟಾಗಿ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಕಾಣಿಸ್ತಾ ಇದೆ ಬಿರಿಯಾನಿ ಅಂತ ಅಂದ್ಬಿಟ್ಟು. ನೋಡಿ ವಾವ್, ಬಾಯಲ್ಲಿ ನೀರು ಬರ್ತಾ ಇದೆ ಬಿರಿಯಾನಿ ನೋಡ್ತಾ ಇದ್ರೆ, ಅಷ್ಟು ಚೆನ್ನಾಗಾಗಿದೆ. ಈ ವಿಧಾನದಲ್ಲಿ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ಟ್ರೈ ಮಾಡಿ. ಹ್ಞೂ ಹ್ಞೂ ಬಿರಿಯಾನಿನ ಸರ್ವ್ ಮಾಡ್ತಾಯಿದ್ದೀನಿ. ಆಹಾ, ಸೂಪರ್ ಡೂಪರ್ ಆಗಿರುವಂಥ chicken biryani recipe ready. Thank you for watching my video.